ನಟ ಶಿವಣ್ಣ ಅವರು ಬ್ರೈನ್ ಸರ್ಜರಿ ಹಾಗೂ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡು ಸಾಕಷ್ಟು ಕುಗ್ಗಿ ಹೋಗಿದ್ದಾರೆ. ಸದಾ ಲವಲವಿಕೆಯಿಂದ ಡ್ಯಾನ್ಸ್ ಮಾಡಿಕೊಂಡು ಯುವಕನಂತೆ ಇದ್ದ ಶಿವಣ್ಣ ಅವರನ್ನು ನೋಡಿದ ಫ್ಯಾನ್ಸ್ಗೆ ಈ ರೀತಿಯ ಶಿವಣ್ಣ ಅವರನ್ನು ನೋಡಲು ತುಂಬಾನೇ ಕಷ್ಟವಾಗುತ್ತಿದೆ. ಕೇವಲ ಅಭಿಮಾನಿಗಳಿಗೆ ಮಾತ್ರವಲ್ಲ, ಅವರ ಕುಟುಂಬದವರಿಗೂ ತುಂಬಾನೇ ನೋವಾಗಿದೆ. ಪುನೀತ್ ರಾಜ್ಕುಮಾರ್ ಅವರನ್ನ ಕಳೆದುಕೊಂಡ ಬಳಿಕ ಶಿವಣ್ಣ ಅವರೇ ಅಪ್ಪು ಮಕ್ಕಳಿಗೆ ಆಸರೆಯಾಗಿದ್ದಾರೆ. ದೊಡ್ಡಪ್ಪನ ಪ್ರೀತಿಯಲ್ಲಿ ಅಪ್ಪು ಮಕ್ಕಳಾದ ಧೃತಿ, ವಂದಿತಾ ಅವರು ಬೆಳೆಯುತ್ತಿದ್ದಾರೆ. ಆದರೆ ವಿದೇಶದಲ್ಲಿ ಉನ್ನತ ವಿದ್ಯಾಭ್ಯಾಸ ಮಾಡುತ್ತಿದ್ದ ಅಪ್ಪು ಹಿರಿಯ ಮಗಳಾದ ಧೃತಿ ಇಂದು ಬೆಂಗಳೂರಿಗೆ ವಾಪಸ್ಸಾಗಿದ್ದು, ದೊಡ್ಡಪ್ಪ ಶಿವಣ್ಣ ಅವರ ಕಾಲಿಗೆ ಬಿದ್ದು ಕಣ್ಣೀರು ಹಾಕಿದ್ದಾರೆ. ಹೌದು, ನಿಮಗೆಲ್ಲ ಗೊತ್ತಿರುವಂತೆ ಶಿವಣ್ಣ ಅವರಿಗೆ ಕೆಲ ದಿನಗಳ ಹಿಂದೆ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ ನಡೆದಿತ್ತು. ಆದರೆ ಅದಕ್ಕೂ ಮುನ್ನ ಶಿವಣ್ಣ ಅವರಿಗೆ ಬ್ರೈನ್ ಸರ್ಜರಿ ಕೂಡ ಆಗಿತ್ತಂತೆ. ಆದರೆ ಇದನ್ನು ಎಲ್ಲಿಯೂ ಹೇಳಿಕೊಂಡಿಲ್ಲ ಶಿವಣ್ಣ. ಈ ವಿಷಯ ಇದೀಗ ಎಲ್ಲ ಕಡೆ ವೈರಲ್ ಆಗುತ್ತಿದ್ದು, ಧೃತಿ ವಿಷಯ ಕೇಳಿ ಕಣ್ಣೀರು ಹಾಕಿದ್ದಾರೆ. ತಕ್ಷಣ ಮನೆಗೆ ಓಡೋಡಿ ಬಂದಿದ್ದಾರೆ. ದೊಡ್ಡಪ್ಪ ಶಿವಣ್ಣ ಅವರನ್ನ ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದ್ದಾರೆ. ಅಪ್ಪ ಹೋದ ಮೇಲೆ ನಿಮ್ಮ ಪ್ರೀತಿ ನಮಗೆ ಧೈರ್ಯ ತುಂಬಿದೆ ದೊಡ್ಡಪ್ಪ, ನಿಮ್ಮ ಆರೋಗ್ಯ ಚೆನ್ನಾಗಿ ನೋಡಿಕೊಳ್ಳಿ ಅಂತ ಕಣ್ಣೀರು ಹಾಕಿದ್ದಾರೆ. ಧೃತಿ ಅಳುವುದನ್ನು ನೋಡಿ ಶಿವಣ್ಣ ಸಮಾಧಾನ ಪಡಿಸಿದ್ದಾರೆ. ನನಗೇನು ಆಗಲ್ಲ ಕಂದ, ನೀನು ನಿನ್ನ ವಿದ್ಯಾಭ್ಯಾಸದ ಕಡೆ ಗಮನ ಕೊಡು ಅಂತ ಪ್ರೀತಿಯಿಂದ ಸಮಾಧಾನ ಮಾಡಿದ್ದಾರೆ. ಶಿವಣ್ಣ ಅವರ ಆಶೀರ್ವಾದ ಪಡೆದು ಧೃತಿ ಮತ್ತೆ ವಿದೇಶಕ್ಕೆ ಹಿಂದಿರುಗಿದ್ದಾರೆ. ಶಿವಣ್ಣ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.